नंबर से आप संपर्क करना चाहते हैं वो अभी स्विच ऑफ है। कृपया कुछ समय पश्चात प्रयास करें।
ನನ್ನ ಜೊತೇಲಿರೋರು ಹೆಂಗಿದ್ದಾರೆ ಅಂತ ನನಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ, ಈಗಲೇ ಗೊತ್ತಾಗಿತ್ತು. ಪೂರ್ತಿ ವಿಡಿಯೋ ನೋಡಿ ಗೊತ್ತಾಗುತ್ತೆ ಹೇಗೆ ಅಂತ. ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ, ರಾಯರ ಆಶೀರ್ವಾದ, ನಾನು ತುಂಬಾ ಚೆನ್ನಾಗಿದ್ದೀನಿ. ಮನುಷ್ಯನಿಗೆ ನಂಬಿಕೆ ಅನ್ನೋದು ಎಷ್ಟು ಮುಖ್ಯ, ಅದು ಫ್ರೆಂಡ್ಶಿಪ್ಪಲ್ಲಿ ನಾವು ಎಷ್ಟು ನಂಬಿಕೆಯಾಗಿ ಇರಬೇಕು, ಹೇಗಿರಬೇಕು ಅನ್ನೋದನ್ನು ನನ್ನ ಫ್ರೆಂಡ್ಸು ಅವರ ಅಭಿಪ್ರಾಯನ ಇವಾಗ ತಿಳಿಸ್ತಾರೆ, ನೀವೇ ಕೇಳಿ.
ಸೌಮ್ಯ.
ಅರ್ಜೆಂಟ್ ಒಂದು ಎರಡು ಸಾವಿರ ರೂಪಾಯಿ ಇದ್ದರೆ ಕೊಡ್ತೀರಾ?
ಓ ಶೋರ್, ನಿನಗೆ ಒಂದ್ ಲಕ್ಷ ಬೇಕಾ ಹಾಕ್ತೀನಿ, ಅದೇ ತಲೆ ಕೆಡ್ಸ್ಕೋಬೇಡ.
ಏನಂದ್ರಿ?
ಒಂದ್ ಲಕ್ಷ ಬೇಕಾದ್ರೆ ಆಯ್ತಾ ಹಾಕ್ತೀನಿ, ತಲೆ ಕೆಡ್ಸ್ಕೋಬೇಡ ಅಂದೆ.
ಯಾಕೆ ನನ್ನ ಮೇಲೆ ಅಷ್ಟೊಂದು ನಂಬಿಕೆ ನಿಮಗೆ? ನಾನು ಕೊಡದೆ ಏನಾದರೂ ಇಟ್ಕೊಂಬಿಟ್ರೆ?
ಆಯ್, ಯಾರು ಏನು ಅಂತ ಗೊತ್ತಾಗಲ್ವಾ? ಅಯ್ಯೋ, ಆ ಗುಣ ಇದ್ರೆ ಎಷ್ಟ್ ಜನಕ್ಕೆ ಮೋಸ ಮಾಡುವೋ, ನೀನ್ ಯಾಕೆ ಮೋಸ ಹೋಗ್ಬಿಟ್ಟು ಕುತ್ಕೋತಿದ್ದೆ ನನ್ನಂಗೆ? ನಡಿ, ಪಾತ್ರೆ ತೊಳಿ ನಡಿ ಅಜ್ಜಿ. ನಾವೆಲ್ಲ ಮೋಸ ಹೋಗೋರು, ಮೋಸ ಮಾಡೋರಲ್ಲ.
ಹಾಂ, ಓ thank you, thank you so much.
ಆ,
ನಾನಿವಾಗ ಲೈವಲ್ಲಿ ವಿಡಿಯೋ ಮಾಡ್ತಾಯಿದ್ದೆ, ಅದಕ್ಕೆ ನೀವು ನಿಮ್ಮ ಮನಸ್ಸಿಂದ ಏನು ಬರುತ್ತೆ, ನನ್ನ ಮೇಲೆ ಏನು ಅಭಿಪ್ರಾಯ ಇದೆ ಅಂತ ನಾನು ವಿಡಿಯೋ ಮಾಡಿದ್ದು.
ಏ, ಇರ್ಲಿ. ಆ, ಹ, ಹ, ಹೌದಾ?
Thank you so much. ನನಗೆ ದುಡ್ಡು ಬೇಡ, ನಿಮ್ಮ ಪ್ರೀತಿ ವಿಶ್ವಾಸ ಯಾವಾಗಲೂ ಇದ್ದರೆ ಸಾಕು, ನಾವಿಬ್ಬರೂ ಹೀಗೆ ಇರಬೇಕು ಅನ್ನೋ ಒಂದು ಆಸೆ ಅಷ್ಟೆ.
ಹಾ ಹಾ. ಉಸಿರಿರೋವರೆಗೂ ಇದ್ದೇ ಇರುತ್ತೆ ಸೌಮ್ಯ.
ಹ್ಞೂ, ಓಕೆ.
ಹಾ ಹಾ.
ಇದು ಲೈವ್ಗೋಸ್ಕರ ಹಾಕ್ ಹಾಕೋಕ್ಕೋಸ್ಕರ ನಾನು ನಿಮಗೆ ಕಾಲ್ ಮಾಡಿದ್ದು.
ಏನು ಮಡಗಿದ್ದಿಲ್ಲ ಅಕ್ಕ.
ಓ, ಈಗ ಲೈವಲ್ಲಿ ಇದೆಯಾ ನೀನು?
ಲೈವ್ಗೆ ಹಾಕ್ತೀನಿ ವೀಡಿಯೋನ.
ಹೌದಾ, ಆಯ್ತು ಸೌಮ್ಯ, ಹಾಕು.
ಹ್ಞೂ, thank you, thank you so much.
hmm. O, Okay okay, welcome. ಈಗ ಹಾಕ್ಲಾ ಅಮೌಂಟು?
ಹ್ಞೂ, ಬಾಯ್. ಅಯ್ಯೋ ಬೇಡ ಬೇಡ, ಸುಮ್ಮನೆ ಕೇಳಿದೆ ಅಷ್ಟೇ.
ಓ, ಸುಮ್ಮನೆ ಸುಮ್ ಸುಮ್ಮನೆ ಕೇಳ್ತೀಯ ನನ್ನನ್ನ?
ಹಾಂ,
ಎಲ್ಲೆಲ್ಲಿ ಮಡಗಿದ್ದಿ ಚಕ್ಕ?
ಹಾ, ಸರಿ ಸರಿ, ಆಯ್ತು ಸೌಮ್ಯ.
ಹ್ಞೂ ಹ್ಞೂ ಹ್ಞೂ, ಬಾಯ್.
ಚಕ್ಕೆ ಮಡಗಿ.
ಹಾ, ಬಾಯ್.
ಸಾಕಮ್ಮ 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 ಬಿಸಿ ಆಗ್ಬಿಟ್ಟವ್ರೆ. ಸಾಕಮ್ಮಂಗೆ ಮಾಡ್ತೀನಿ, ಸಾಕಮ್ಮಂಗೆ ಕೇಳ್ತೀನಿ.
ಹಲೋ ಹಲೋ, ಎಲ್ಲಿದ್ಯಮ್ಮ?
ಹಾ, ಇವಾಗ ತಾನೇ ಬಂದು ಅಂಗಡಿ ತೋರಿಸ್ತಿದ್ದೀನಿ. ಯಾಕಮ್ಮ?
ಅಮ್ಮ ಅರ್ಜೆಂಟ್ ಒಂದು ಇಪ್ಪತ್ತು ಸಾವಿರ ಬೇಕಿತ್ತಮ್ಮ.
ಇಪ್ಪತ್ತು ಸಾವಿರನಾ?
ಹಾಂ.
ಅಕೌಂಟಲ್ಲಿ ಎಷ್ಟಿದೆ ನೋಡ್ಬಿಟ್ಟು ನೀನು ಫೋನ್ ಮಾಡ್ತೀನಿ ಇರು.
ಹೌದಾ?
ಬೆಳಿಗ್ಗೆ ಎತ್ಕೊಂಡೆ ಎಂಟು ಸಾವಿರ ಮಾರ್ಕೆಟ್ಗೆ, ನೋಡ್ತೀನಿ ಇರು.
ಹಾಂ ಹಾಂ, ಹೌದಾ?
ಅದ್ರಲ್ಲಿ ಎಷ್ಟಿದೆ ಏನೋ ಗೊತ್ತಿಲ್ಲ.
ನಾನೇನಾದ್ರು ಕೊಡದೆ ಮೋಸ ಮಾಡಿಬಿಟ್ರೆ ಏನು ಮಾಡ್ತೀರಾ?
ಹಾ, ಅಬ್ಬಾ, ನಿನ್ ಮೇಲೆ ನಂಬಿಕೆ ಇದೆ.
ಹಾಂ, ಹೌದಾ?
ಹ್ಮ್, ನನ್ ತಲೆನ ಅಡ ಇಟ್ಟು ಕೊಡ್ತೀನಿ ನಾನು ನಿನಗೆ.
ಅಯ್ಯೋ ಸಾಕಮ್ಮ, ಎಂಥ ಮಾತು.
ನಿಜವಾಗ್ಲೂ ಪ್ರಾಮಿಸ್ ಮೇಡಮ್ ಅವರೇ.
ಹೌದಾ?
ಒಂದ್ ವೇಳೆ ನೀವು ಕಷ್ಟ ತಗೊಂಡು ನಾನು ಕೈಯಲ್ಲಿ ಇಲ್ದಿದ್ರೆ ನಿನ್ಗೆ ಅಡ್ಜಸ್ಟ್ ಮಾಡ್ಕೊಡ್ತೀನಿ.
ಅಲ್ಲ, ನಾನೇನೋ ಕೊಡದೆ ಇಟ್ಕೊಂಬಿಟ್ರೆ ಏನು ಮಾಡ್ತೀರಾ?
ಕೊಡ್ಲಿದ್ರೆ ಅದು ಅದು ನಿನ್ ಸೇರಿರೋದು, ಅದು ಫ್ರೀಯಾಗಿ ಬಿಟ್ಬಿಡ್ತೀನಿ.
ಹೌದಾ? ಓ
ಎಷ್ಟೋ ಎಲ್ಲರದ್ದು ಲಕ್ಷ ಲಕ್ಷಗಳೇ ತಿನ್ಬಿಟ್ಟ ಇದಾರಂತೆ.
ಹಾಂ.
ಇಪ್ಪತ್ತು ಸಾವಿರ ತಿನ್ಕೊಂಡು ನನ್ನ ಮೋಸ ಮಾಡ್ತೀಯ ನೀನು? ನನಗೆ ನಂಬಿಕೆ ಇದೆ, ನೀನ್ ಮೋಸ ಮಾಡಲ್ಲ ಅಂತ.
ಓ thanks ಸಾಕಮ್ಮ, ನಾನು ಲೈವಲ್ಲಿ ವಿಡಿಯೋ ಮಾಡ್ತಾ ಇದ್ದೆ.
ನಿಜವಾಗ್ಲೂ ನಾನು ತಮಾಷೆ ಜೋಕ್ ಹೇಳ್ತಾ ಇಲ್ಲ, ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ.
ಅದೇ ಸಾಕಮ್ಮ, ಲೈವಲ್ಲಿ ನಾನು ವಿಡಿಯೋ ಮಾಡ್ತಾ ಇದ್ದೆ.
ಹಾ ಹಾ
ನಿಮ್ಮ ಅನಿಸಿಕೆ ಏನು ಬರುತ್ತೆ ಅಂತ ನಾನು ಕಾಲ್ ಮಾಡಿದ್ದು. ನನಗೆ ಇಪ್ಪತ್ತು ಸಾವಿರ ಬೇಡ, ನಿಮ್ಮ ಪ್ರೀತಿ ಇದ್ದರೆ ಸಾಕು. Thank you so much Sakamma, love you.
ಹಾ. ಅಲ್ಲ, ಜೋಕ್ ಮಾಡ್ತಾ ಇದ್ದೀರಾ, ಸೀರಿಯಸ್ ಹೇಳ್ತಾ ಇದ್ದೀರಾ?
<laughs> ಇಲ್ಲ, ಜೋಕ್ ಜೋಕ್.
ನೀವಾಗ್ಲೇ ಐದು ನಿಮಿಷ ತಂದು ಕೊಡ್ತೀನಿ.
ಬೇಡ ಬೇಡ, ಸಾಕು. ನೀವು ಹಂಗಂದ್ರಲ್ಲ, ಅದೇ ನನಗೆ ಲಕ್ಷ ಇದ್ದಂಗೆ. ಹ್ಞೂ ಹಾಂ, ಓಕೆ.
ಆಯ್ತಾ ಮೇಡಮ್, ಅಂಗಡಿ ತೋರಿಸ್ತಾ ಇದ್ದೀನಿ, ಆಮೇಲೆ ಫೋನ್ ಮಾಡ್ತೀನಿ.
ಹ್ಞೂ, ಬಾಯ್. ಈಗ ನಮ್ಮ ಪೊಲೀಸ್ ಅಕ್ಕಂಗೆ ಮಾಡ್ತೀನಿ. ನಮ್ಮ ಪೊಲೀಸ್ ಅಕ್ಕನ ಬಾಯಲ್ಲಿ ಏನು ಬರುತ್ತೆ ಗೊತ್ತಾ?
ಸಂಖ್ಯೆ ಬ್ಯುಸಿಯಾಗಿರುವುದರಿಂದ ನಿಮ್ಮ ಕರೆಯನ್ನು ಕಾಯ್ದಿರಿಸಲಾಗಿದೆ.
ನಮ್ಮ ಅಕ್ಕ ಬ್ಯುಸಿ.
ದಯವಿಟ್ಟು ಲೈನ್ ಅನ್ನು ಹೋಲ್ಡ್ ಮಾಡಿ ಅಥವಾ.
ಹಲೋ ಅಮ್ಮ.
ಅಕ್ಕ ಬ್ಯುಸಿ ಇದ್ದೀರಕ್ಕ?
ಇಲ್ಲ, ಹೇಳಮ್ಮ.
ಅಕ್ಕ ಅರ್ಜೆಂಟು ಒಂದು ಹತ್ತು ಸಾವಿರ ಬೇಕಿತ್ತಕ್ಕ.
ಫೋನ್ ಪೇ ನಂಬರ್ ಕಳ್ಸು, ಇದೇನಾ?
ಫೋನ್ಪೇ ಮಾಡ್ತೀರಾ?
ಹ್ಞೂ, ಮಾಡ್ತೀನಿ.
ನಾನೇನೋ ಕೊಡದೇ ಇದ್ರೆ ಏನು ಮಾಡ್ತೀರಾ?
ಅಯ್ಯೋ ಬಿಡಮ್ಮ,
ಹಾಂ,
ಹೇಳು.
ನಾನೇನಾರ ಮೋಸ ಮಾಡಿಬಿಟ್ರೆ ನಿಮಗೆ?
ಅಯ್ಯೋ, ಮೋಸ ಮಾಡಿದ್ರೆ ಮಾಡೋ, ನೀನ್ ನನ್ ತಂಗಿ ತಾನೆ, ಬಾ.
ಹೌದಾ? ಅಷ್ಟೊಂದು ನಂಬಿಕೆನಾ ನನ್ನ ಮೇಲೆ?
ಹೌದು.
Thank you so much ಅಕ್ಕ. ನಾನು ಲೈವಲ್ಲಿ ವೀಡಿಯೋ ಮಾಡ್ತಿದ್ದೆ, ಹೇಗೆ ಬರುತ್ತೆ ನಿಮ್ಮ ಕಡೆಯಿಂದ ನನ್ನ ಮೇಲೆ ಏ ಏನಿದೆ ಅಭಿಪ್ರಾಯ ಅಂತ ತಿಳ್ಕೊಳ್ಳೋಣ ಅಂತ ಕಾಲ್ ಮಾಡಿದೆ. ನನಗೆ ದುಡ್ಡು ಬೇಡ, ನೀವು ಬೇಕು.
ಆ ಲಕ್ಷ ಲಕ್ಷ ಕೊಟ್ಟಿರೋರೆ
<laughs>
ಈಗ ನಾಳೆ ಈಗ ನಾಳೆ ಅಂತಾರೆ.
ಹಾಂ.
ಹತ್ ಸಾವಿರ ಬರಂಗಿದ್ರೆ ನಂಗೆ ವಾಪಸ್ ಬರುತ್ತೆ, ಇಲ್ಲ ಅಂದ್ರೆ ಇಲ್ಲ. ನೀನ್ ತಾನೇ ಬಿಡು, ಪರವಾಗಿಲ್ಲ.
ಓ thanks ಅಕ್ಕ, thank you so much.
ಹ್ಮ್ ಎಲ್ಲಮ್ಮ ಸೀರೆ ಸೀರೆ ಎಲ್ಲಮ್ಮ ನನ್ ಸೀರೆ, ಗೋಲ್ಡ್ ಸೀರೆ.
ಹ್ಞೂ, ನಿಮ್ಮ ಗೋಲ್ಡ್ ಸೀರೆ ಸ್ಟಿಚ್ ಕೊಟ್ಟಿದ್ದೀನಿ, ಇನ್ನೂ ಕೊಟ್ಟಿಲ್ಲ ಅವರು. ಕೊಟ್ಟಿದ ತಕ್ಷಣ ಉಟ್ಕೊಂಡು ಒಂದು ಸಾಂಗ್ ಮಾಡಿಬಿಡ್ತೀನಿ.
ಹಾ
ನೀವು ಯಾವ ಸಾಂಗ್ ಹೇಳ್ತೀರಾ ಆ ಸಾಂಗ್ ಮಾಡ್ತೀನಿ.
ಆಯ್ತು.
ಹ್ಞೂ ಅಕ್ಕ.
ತಬ್ಬಲಿಗೆ ಈ ತರ ಬಲಿ ಹಾಕ್ಬಿಡು.
ಓ
ಬೇಡ, ಬೇರೆ ಯಾವ್ದನ ಚೆನ್ನಾಗಿರೋದ.
ಹ್ಞೂ ಸರಿ ಅಕ್ಕ. ಆಯ್ತಕ್ಕ ಕಾಫಿ?
ಇಲ್ಲಮ್ಮ, ಕುಡಿಬೇಕು. Traffic traffic traffic.
ಹೌದಾ, ಟ್ರಾಫಿಕಲ್ಲಿದ್ದೀರಾ?
ಹ್ಮ್.
ಹ್ಞೂ
ಆದ್ರೆ ಶನಿವಾರ ಬರ್ತೀನಿ ನಾನು.
ಬನ್ನಿ ಬನ್ನಿ ಅಕ್ಕ. ಓಕೆ ಅಕ್ಕ.
ಹಾ ಹಾ, ಹೆಂಗೆ ಲೈವ್ ಮಾಡ್ತಾ ಇದ್ದೆ?
ಲೈವಲ್ಲಿ ಕ್ಯಾಮ್ರಾ ಇಟ್ಟು ಲೈವಲ್ಲಿ ಎಲ್ಲರಿಗೂ ಕಾಲ್ ಮಾಡ್ತಿದ್ದೀನಿ ಫ್ರೆಂಡ್ಸ್ಗೆಲ್ಲ.
ಹಾ ಹಾ
ಯಾರ್ಯಾರು ಏನೇನೋ ಹೇಳ್ತಾರೆ. ಈಗ ನಿಮಗೆ ನಿಮಗೆ ಫೋನ್ ಮಾಡಿದೆ, ಈಗ ನಿಮ್ಮ ಸಾಕಮ್ಮಂಗೆ ಮಾಡಿದೆ, ಸಾಕಮ್ಮನ ಬಾಯಲ್ಲಿ ಒಂಥರ ಅಭಿಪ್ರಾಯ ಹಾಗೆ.
ಹಾ ಹಾ
ಈಗ ನೆಕ್ಸ್ಟು ಇನ್ನೊಂದು ಇಬ್ಬರು ಮೂವರಿಗೆ ಮಾಡ್ತೀನಿ ಈಗ.
ಹಾ.
ಹ್ಞೂ Thanks ಅಕ್ಕ, thank you so much, love you.
ಸರಿ ಸರಿ. ಹಾ, ಲವ್ you to.
ಹ್ಞೂ ಬಾಯ್ ಅಕ್ಕ. Hello hello hello.
ಕೇಳಿಸ್ತಾ
ಅಯ್ಯೋ ಕೇಳಿಸ್ತಾ ಇಲ್ಲ ರೀ, ಕೇಳಿಸ್ತಿದ್ಯಾ?
ಇವಾಗ ಕೇಳಿಸ್ರಿ?
ಒಂಚೂರು ನೆಟ್ವರ್ಕ್ ಇರೋ ಕಡೆ ಬನ್ನಿ.
ಹೇಳಿ ಹೇಳಿ.
ಏನಿಲ್ಲ, ನಿಮ್ಗೊಂದು ವಿಷಯ ಹೇಳಬೇಕಿತ್ತು.
ಏ ಏನ್ರಿ?
ಏನಿಲ್ಲ, ಅರ್ಜೆಂಟು ಒಂದು ಹತ್ತು ಸಾವಿರ ಬೇಕಿತ್ತು, ಹಾಕ್ತೀರಾ?
ಹಾ, ಹಾಕ್ತೀನಿ
ಆ
ಹಾಕ್ತೀನಿ ರೀ.
ನಾನೇನೋ ಮೋಸ ಮಾಡಿಬಿಟ್ರೆ ಹತ್ತು ಸಾವಿರ ಇಸ್ಕೊಂಡು?
ಆ ಏನ್ ಮೋಸ ಮಾಡೋದೇನಕ್ಕೆ? ಹತ್ತು ಸಾವಿರ ಯಾಕೆ, ಒಂದ್ ಲಕ್ಷನ ಹಾಕ್ತೀನಿ, ಕೊಡ್ಲೇಬೇಡಿ ತಗೊಳ್ಳಿ.
ಹೌದಾ? ಅಯ್ಯೋ ಅಯ್ಯೋ, ನಿಮ್ಮಂಥ ಫ್ರೆಂಡು ನನಗೆ ಸಿಕ್ಕಾರ ಎಲ್ಲರೂ?
ಹಾ. ಏಯ್ ಹೇಳಿ, ಹಾಕ್ಬೇಕಾ?
ಅಲ್ಲ, ನನ್ ನಾನೇನಾದರೂ ಕೊಟ್ಟಿಲ್ಲ ಅಂದರೆ ಏನು ಮಾಡ್ತೀರಾ?
ಅಯ್ಯೋ ಅಯ್ಯೋ, ಏನಕ್ಕೆ ನಾನು ಕೇಳೋದಿಲ್ಲ, ತಗೊಳ್ಳಿ. ಅಯ್ಯ, ಇದೊಳ್ಳೆ ಹುಚ್ಚು ತರ ಆಡ್ತಿರಲ್ಲ.
ಅಯ್ಯೋ ಸರಿ, ಇವಾಗ ನಾನು ನಿಮ್ಮ ಹತ್ರ ಈಸ್ಕೋತೀನಿ, ನಿಮ್ಗೆ ಕೊಡದೆ ನನಗೆ ಮೋಸ ಮಾಡಿಬಿಟ್ರೆ ನನಗೆ ಬೈಯಲ್ಲ ತಾನೇ ನೀವು?
ಅಯ್ಯೋ. ಹಾ, ಏನಕ್ ಬೈಲಿ ನಾನ್ ನಿಮ್ಗೆ?
ಹೌದಾ?
ಬೈಯಲ್ಲ ಬೈಯಲ್ಲ.
Thank you so ಮಚ್.
ಹೇಳಿ.
ನಾನು ಲೈವಲ್ಲಿ ಯೂಟ್ಯೂಬ್ಗೆ ವಿಡಿಯೋ ಮಾಡ್ತಿದ್ದೆ, ನಿಮ್ಮ ಅಭಿಪ್ರಾಯ ಹೇಗೆ ಹೇಗೆ ಸಿಗುತ್ತೆ ಎಲ್ಲರಿಂದ ಅಂತ ನಾನು ಕಾಲ್ ಮಾಡಿದೆ.
ಏಯ್ ಏ
ನನಗೆ ದುಡ್ಡು ಬೇಡ, ನೀವು ಬೇಕು.
ಏ ಏ ನಾನ್ ನಾನು ಅರ್ಜೆಂಟ್ ಇದೇನೋ ಅಂತಂದೇಳಿ ಹಾಕ್ಲಾ ಹಾಕ್ಲಾ ಅಂತಿದ್ದೆ, ನೀವ್ ಒಳ್ಳೆ.
ಬೇಡ ಬೇಡ, ದುಡ್ಡು ಬೇಡ, ನೀವು ಬೇಕು.
ನಾನ್ ಯಾವಾಗ್ಲೂ ನಿಮ್ ಜೊತೆ ಇರ್ತೀನಿ, don't worry.
Thank you, thank you so much. ನಾನು ಕೇಳಿದ ತಕ್ಷಣ ಇಲ್ಲ ಅಂದಿಲ್ಲ, ಹಾಕ್ತೀನಿ ದುಡ್ಡು ಅಂತ ಅಂದ್ರಿ.
Okay.
Love you, bye.
ಹಾ, love you too, bye.
ಮಾಡೋಣ ಅಂತ ಮಾಡ್ತಿದ್ದೀನಿ, ಅವ್ರು ಫೋನೇ ಪಿಕ್ ಮಾಡ್ತಿಲ್ಲ, ನೋಡೋಣ. ಹಲೋ,
ಹೇಳಿ, ಏನ್ ಮಾಡ್ತಿದ್ರಿ?
ಏನು ರೀ ಮಮತಾ ಅವರೇ, ಫೋನೇ ಪಿಕ್ ಮಾಡ್ತಿಲ್ಲ? ಏನಾರು ಎಮರ್ಜೆನ್ಸಿ ಅಂದರೆ ಹಿಂಗೆ ತಾನೇ ನೀವು?
ಅಯ್ಯೋ, ಅವಾಗ ಇನ್ನೊಂದ್ ನಂಬರ್ ಕಾಲ್ ಮಾಡ್ಬೇಕು ನೀವು.
ನನಗೆ ಕೊಟ್ಟಿಲ್ಲ ನೀವು, ಒಂದೇ ನಂಬರ್ ಕೊಟ್ಟಿರೋದು.
ಒಂದ್ ಸಾವಿರ ಅಷ್ಟೇ.
ಹಾಂ ಸರಿ ಆಯಿತು. ಇವಾಗ ನನಗೆ ಅರ್ಜೆಂಟು ಒಂದು ಇಪ್ಪತ್ತು ಸಾವಿರ ಬೇಕು,
ಹಾ.
ಕೊಡ್ತೀರಾ?
ಹ್ಮ್, ಕೊಡೋಣ ಬಿಡಿ.
ಅಲ್ಲ ಕೊಡಿ ಅಂದರೆ ನಾನು ಅರ್ಜೆಂಟ್ ಅಂದರೆ ಕೊಡೋಣ ಬಿಡಿ ಅಂತೀರಾ?
ನಿಜಾನಾ?
ಹಂಗಾದ್ರೆ ನನ್ನ ಮೇಲೆ ನನ್ನ ಮೇಲೆ ನಂಬಿಕೆ ಇಲ್ವಾ ನಿಮಗೆ?
ಅಲ್ಲ, ಸೀರಿಯಸ್ಸಾ ಹೇಳ್ರಿ. ಜಾಸ್ತಿನೇ ಇದೆ.
ಹಾಂ.
ಅಲ್ಲ, ನೀವು ಸೀರಿಯಸ್ ಆಗಿ ಕೇಳ್ತಿದ್ದೀರಾ ಕಾಮಿಡಿನಾ ಅಂತ ಕೇಳ್ತಿರೋದು ನಾನು.
ಅಯ್ಯೋ, ಹಂಗಾರೆ ನಾನು ಕಾಮಿಡಿ ಪೀಸ್ ಥರ ಕಾಣ್ತೀನ ನಿಮಗೆ?
ಹಂಗಲ್ಲ, ಸೀರಿಯಸ್ ಆದ್ರೆ ನಾನು ಸೀರಿಯಸ್ ಆಗಿ ತಗೊಬಿಡ್ತೀನಿ ಮ್ಯಾಟ್ರನ್ನ. ಅದಕ್ಕೆ
ಈಗ ನನಗೆ ಅರ್ಜೆಂಟ್ ಇಪ್ಪತ್ತು ಸಾವಿರ ಬೇಕು, ಹಾಕ್ತೀರಾ ಇಲ್ವಾ?
ಅಡ್ಜಸ್ಟ್ ಮಾಡಿ ಹಾಕ್ತೀನಿ. ಒನ್ ಅವರ್ ಟೈಮ್ ಕೊಡಿ, ಒಂದ್ ಅರ್ಧ ಗಂಟೆ ಟೈಮ್ ಕೊಡಿ.
ಒನ್ ಅವರ್, ಅರ್ಧ ಗಂಟೆನಾ? ನಾನು ನೀವು ಅರ್ಧ ಗಂಟೆಲಿ ನೀವು ಹಾಕ್ತೀರಾ, ನಾನು ಕೊಡದೆ ನಿಮಗೆ ಮೋಸ ಮಾಡಿದ್ರೆ ಏನು ಮಾಡ್ತೀರಾ?
ಹ್ಮ್
ಜಗಳ ಮಾಡ್ತೀರಾ ಬಂದು?
ಮಾಡಲ್ಲಮ್ಮ, ಯಾಕೆ ಮಾಡಿ?
ಯಾಕೆ ಇಪ್ಪತ್ತು ಸಾವಿರ ಇಟ್ಕೊತೀನಲ್ಲ, ಆಟ ಆಡಿಸ್ತೀನಲ್ಲ.
ಫ್ರೆಂಡ್ಶಿಪ್ ಫ್ರೆಂಡ್ಶಿಪ್ ಏನ್ ಮಾಡೋದು?
ಹೌದಾ, ಬಿಟ್ಬಿಡ್ತೀರಾ ಹಂಗಾದ್ರೆ?
ನೀವ್ ಬಿಟ್ಕೊಂಡ್ಬಿಡ್ತೀರಾ? ನಂಗೆ ನಿಮ್ ಬಗ್ಗೆ ಗೊತ್ತಿಲ್ವಾ?
ಹೌದಾ?
ಹ್ಮ್.
Thank you so much. ನನಗೆ ದುಡ್ಡು ಬೇಡ, ನೀವು ಬೇಕು, ನಿಮ್ಮ ಪ್ರೀತಿ ವಿಶ್ವಾಸ ಬೇಕು. ನಾನು ಲೈವಲ್ಲಿ ವಿಡಿಯೋ ಮಾಡ್ತಾಯಿದ್ದೆ, ಏನು ರೆಸ್ಪಾನ್ಸ್ ಬರುತ್ತೆ ನಿಮ್ಮಿಂದ ಅಂತ ನಾನು ಬ್ಯಾಕ್ ಟು ಬ್ಯಾಕ್ ಕಾಲ್ ಮಾಡಿದೆ.
ಹ್ಮ್.
ಸಾರಿ.
ಅಯ್ಯೋ ದೇವ್ರೆ. ಹ್ಮ್
ಕೊಡ್ತೀರಾ ಇಲ್ವಾ ದುಡ್ಡು?
ಕೊಡ್ತೀನಪ್ಪ, ನಾನು ಇಲ್ಲ ಅಂತ ಎಲ್ಲ ಹೇಳ್ದೆ.
ಹಾಂ.
ಹ್ಮ್ ಫ್ರೆಂಡ್ಶಿಪ್ಗಳ ವ್ಯಾಲ್ಯೂಸ್ ಜಾಸ್ತಿ ಅಲ್ವಾ?
ಹ್ಞೂ.
ಹ್ಮ್
ನಾನು ಇದುವರೆಗೂ ಇಷ್ಟು ದಿನ ಫ್ರೆಂಡ್ಶಿಪ್ಪಲ್ಲಿ ಯಾವತ್ತೂ ಕೇಳಲಿಲ್ಲ ನಿಮ್ಮ ಹತ್ರ, ಮುಂದೆನೂ ಕೇಳಲ್ಲ.
ಹ್ಮ್
ನಾವು ಹೀಗೆ ಚೆನ್ನಾಗಿರಬೇಕು ಅನ್ನೋದಷ್ಟೇ. ನಾನು ಯಾರ ಹತ್ರನೂ ಕೇಳಲ್ಲ ಹಂಗೆಲ್ಲ. ಬೇಕು ಅಂದರೂ ಹಾಗೆ ತೊಗೊಂಡು ಹಾಗೆ ರಿಟರ್ನ್ ಮಾಡಿಬಿಡ್ತೀನಿ.
ಹ್ಮ್ ಹ್ಮ್
ಅದಕ್ಕೆ ನಾವು ಇಲ್ಲಿವರೆಗೂ ಉಳ್ಕೊಂಡಿರೋದು, ಕರೆಕ್ಟಲ್ಲ?
ಹೌದು ಹೌದೌದು.
ಹ್ಞೂ.